ಈಗ ಸಂಖ್ಯಾರೇಖೆಯ ಸಹಾಯದಿಂದ ಪೂರ್ಣಾಂಕಗಳ ವ್ಯವಕಲನವನ್ನು ಹೇಗೆ ಮಾಡುವುದು ಎಂದು ತಿಳಿಯೋಣ. ಇದರ ಉದ್ದೇಶಗಳು ಪೂರ್ಣಾಂಕಗಳ ವ್ಯವಕಲನ ಕ್ರಿಯೆಯನ್ನು ಸಂಖ್ಯಾರೇಖೆಯಲ್ಲಿ ತಿಳಿಸಿಕೊಡುವುದಾಗಿದೆ. ಇದರಲ್ಲಿ ನಾಲ್ಕು ರೀತಿಯ ಕ್ರಿಯೆಗಳಿದೆ. ಮೊದಲನೆಯದಾಗಿ ಧನಾತ್ಮಕ ಮತ್ತು ಧನಾತ್ಮಕ ಸಂಖ್ಯೆಗಳ ವ್ಯವಕಲನ, ಧನಾತ್ಮಕ ಮತ್ತು ಋಣಾತ್ಮಕ ಪೂರ್ಣಾಂಕಗಳ ವ್ಯವಕಲನ, ಋಣಾತ್ಮಕ ಮತ್ತು ಧನಾತ್ಮಕ ಪೂರ್ಣಾಂಕಗಳ ವ್ಯವಕಲನ, ಕೊನೆಯದಾಗಿ ಋಣಾತ್ಮಕ ಮತ್ತು ಋಣಾತ್ಮಕ ಪೂರ್ಣಾಂಕಗಳ ವ್ಯವಕಲನವಾಗಿದೆ. ಈಗ ಎರಡು ಧನಪೂರ್ಣಾಂಕಗಳ ವ್ಯವಕಲನವನ್ನು ಸಂಖ್ಯಾರೇಖೆಯ ಸಹಾಯದಿಂದ ಹೇಗೆ ಮಾಡಬಹುದು ಎಂದು ನೋಡೋಣ. ಉದಾಹರಣೆಗೆ ಧನ 4 ಕಳೆ ಧನ 2, ಅಂದರೆ ಧನ 2ನ್ನು ಧನ 4ರಿಂದ ಕಳೆಯುವುದು. ಈ ಕ್ರಿಯೆಯನ್ನು ಮಾಡುವಾಗ ಮೊದಲು ಧನ 4 ಅಂದರೆ 0ಯಿಂದ ಬಲಗಡೆಗೆ 4 ಏಕಮಾನಗಳಷ್ಟು ಚಲಿಸಬೇಕು. ಸೊ ದಿಕ್ಕನ್ನು ನಾನು ಬಲಗಡೆಗೆ ತೋರಿಸಿದ್ದೇನೆ. 4 ಏಕಮಾನಗಳು 1, 2, 3, 4. 4 ಏಕಮಾನಗಳು ಚಲಿಸಿದ ನಂತರ ಕ್ರಿಯೆಯನ್ನು ನೋಡೋಣ. ಕ್ರಿಯೆಯು ವ್ಯವಕಲನವಾಗಿದೆ. ಈಗಾಗಲೇ ಸೂಚನೆಯಂತೆ ವ್ಯವಕಲನ ಮಾಡುವಾಗ ದಿಕ್ಕನ್ನು ಬದಲಾಯಿಸಬೇಕು. ಆದ್ದರಿಂದ ದಿಕ್ಕನ್ನು ಬದಲಾಯಿಸುತ್ತಿದ್ದೇನೆ. ಈಗ 2 ಏಕಮಾನಗಳಷ್ಟು ಚಲಿಸಬೇಕು. ವಿರುದ್ಧ ದಿಕ್ಕಿನಲ್ಲಿ 1, 2 ಏಕಮಾನಗಳಷ್ಟು ಚಲಿಸಿದಾಗ ದೊರೆಯುವ ಉತ್ತರವು ನಮಗೆ ಧನ 2 ಆಗಿದೆ. ಅಂದರೆ ಧನಾತ್ಮಕ 2ನ್ನು ಧನಾತ್ಮಕ 4ರಲ್ಲಿ ಕಳೆದಾಗ ದೊರೆಯುವ ಉತ್ತರವು ಧನಾತ್ಮಕ 2 ಆಗಿದೆ. ಈಗ ಒಂದು ಧನಾತ್ಮಕ ಮತ್ತೊಂದು ಋಣಾತ್ಮಕ ಸಂಖ್ಯೆಗಳ ವ್ಯವಕಲನವನ್ನು ಸಂಖ್ಯಾರೇಖೆಯಲ್ಲಿ ಹೇಗೆ ಮಾಡುವುದು ಎಂದು ಉದಾಹರಣೆ ಮೂಲಕ ನೋಡೋಣ. ಉದಾಹರಣೆ, ಋಣಾತ್ಮಕ 3ನ್ನು ಧನಾತ್ಮಕ 4ರಿಂದ ಕಳೆಯುವುದು. ಮೊದಲನೆಯದಾಗಿ ಧನಾತ್ಮಕ 4 ಅಂದರೆ 0ಯಿಂದ ಬಲಗಡೆಗೆ 4 ಏಕಮಾನಗಳಷ್ಟು ಚಲಿಸಬೇಕು.
ಬಲಗಡೆ ಇದೆ ದಿಕ್ಕು. 4 ಏಕಮಾನಗಳಷ್ಟು ಚಲಿಸೋಣ. 1, 2, 3, 4. ಈಗ ಕ್ರಿಯೆಯನ್ನು ನೋಡೋಣ. ವ್ಯವಕಲನವಾಗಿರುವುದರಿಂದ ನಾವು ಇದರ ವಿರುದ್ಧ ದಿಕ್ಕಿನಲ್ಲಿ ಚಲಿಸೋಣ. ಹಾಗೆಯೇ ಎರಡು ಸಂಖ್ಯೆಗಳ ಗುಣಗಳನ್ನು ನೋಡೋಣ. ಎರಡೂ ಸಂಖ್ಯೆಗಳ ಗುಣಗಳು ಬೇರೆ ಬೇರೆಯಾಗಿರುವುದರಿಂದ ದಿಕ್ಕನ್ನು ಮತ್ತೆ ಬದಲಾಯಿಸೋಣ. ಈಗ ಬಲಗಡೆಗೆ ದಿಕ್ಕು ಬದಲಾಗಿರುವುದರಿಂದ ಬಲಗಡೆಗೆ 3 ಮಾನಗಳಷ್ಟು ಮುಂದುವರಿಯೋಣ. 1, 2, 3. ಉತ್ತರವು ಧನಾತ್ಮಕ 7 ಆಗಿದೆ. ಅಂದರೆ ಋಣಾತ್ಮಕ 3ನ್ನು ಧನಾತ್ಮಕ 4ರಿಂದ ಕಳೆದಾಗ ಉತ್ತರವು ನಮಗೆ ಧನಾತ್ಮಕ 7 ಬರುತ್ತದೆ. ಈಗ ಒಂದು ಋಣ ಪೂರ್ಣಾಂಕ ಮತ್ತು ಒಂದು ಧನ ಪೂರ್ಣಾಂಕಗಳ ನಡುವಿನ ವ್ಯವಕಲನವನ್ನು ಸಂಖ್ಯಾರೇಖೆಯ ಮೇಲೆ ಹೇಗೆ ಮಾಡಬಹುದು ಎಂದು ನೋಡೋಣ. ಉದಾಹರಣೆ, ಧನಾತ್ಮಕ 2ನ್ನು ಋಣಾತ್ಮಕ 3ರಿಂದ ಕಳೆಯುವುದು. ಮೊದಲನೇ ಸಂಖ್ಯೆ ಇಲ್ಲಿ ಋಣಾತ್ಮಕ 3 ಆಗಿದೆ. ಆದ್ದರಿಂದ 0ಯಿಂದ ಎಡಭಾಗಕ್ಕೆ 3 ಏಕಮಾನಗಳಷ್ಟು ಚಲಿಸೋಣ. ದಿಕ್ಕು ಎಡಭಾಗದಲ್ಲಿದೆ. 3 ಏಕಮಾನಗಳು, 1, 2, 3. ಈಗ ಕ್ರಿಯೆಯನ್ನು ನೋಡೋಣ. ಕ್ರಿಯೆ ವ್ಯವಕಲನವಾಗಿದೆ. ಆದ್ದರಿಂದ ನಾವು ದಿಕ್ಕನ್ನು ಬದಲಾಯಿಸಬೇಕು. ನಂತರ ಮುಂದಿನ ಪೂರ್ಣಾಂಕ ಧನ ಪೂರ್ಣಾಂಕ. ಇಲ್ಲಿ ಎರಡು ಪೂರ್ಣಾಂಕಗಳ ಗುಣಗಳು ವಿಭಿನ್ನವಾಗಿದೆ. ಆದ್ದರಿಂದ ಮತ್ತೆ ದಿಕ್ಕನ್ನು ನಾವು ಬದಲಾಯಿಸಬೇಕಾಗುತ್ತದೆ. ಎಡಭಾಗಕ್ಕೆ ಮತ್ತೆ ದಿಕ್ಕನ್ನು ಬದಲಾಯಿಸಿದ್ದೇವೆ. ಈಗ 2 ಏಕಮಾನಗಳಷ್ಟು ಮುಂದೆ ಸಾಗೋಣ. 1, 2 ಸಾಗಿದಾಗ ನಮಗೆ ದೊರೆಯುವ ಉತ್ತರವು ಋಣ 5 ಆಗಿದೆ. ಅಂದರೆ ಧನ 2ನ್ನು ಋಣ 3ರಿಂದ ಕಳೆದಾಗ ದೊರೆಯುವ ಉತ್ತರವು ಋಣ 5 ಆಗಿರುತ್ತದೆ. ಈಗ ಎರಡು ಋಣಪೂರ್ಣಾಂಕಗಳ ವ್ಯವಕಲನವನ್ನು ಸಂಖ್ಯಾರೇಖೆಯ ಸಹಾಯದಿಂದ ಹೇಗೆ ಮಾಡಬಹುದು ಎಂದು ನೋಡೋಣ. ಉದಾಹರಣೆ, ಋಣ 4ನ್ನು ಋಣ 2ರಿಂದ ಕಳೆಯುವುದು. ಇಲ್ಲಿ ಮೊದಲನೇ ಪೂರ್ಣಾಂಕವು ಋಣ 2 ಆಗಿದೆ. ಆದ್ದರಿಂದ 0ಯ ಎಡಭಾಗಕ್ಕೆ ಚಲಿಸಬೇಕು.
1, 2, 2 ಏಕಮಾನಗಳಷ್ಟು ಚಲಿಸಿದ್ದೇವೆ ಎಡಭಾಗಕ್ಕೆ. ಕ್ರಿಯೆಯನ್ನು ನೋಡೋಣ. ಕ್ರಿಯೆಯು ವ್ಯವಕಲನವಾಗಿದೆ. ವ್ಯವಕಲನವಾಗಿರುವುದರಿಂದ ದಿಕ್ಕನ್ನು ಬದಲಾಯಿಸೋಣ. ದಿಕ್ಕು ಬಲಭಾಗದ ಕಡೆಗೆ ಬದಲಾಗಿದೆ. ಈಗ ಎರಡು ಪೂರ್ಣಾಂಕಗಳನ್ನು ನೋಡಿದಾಗ ಎರಡೂ ಪೂರ್ಣಾಂಕಗಳು ಒಂದೇ ಗುಣವನ್ನು ಹೊಂದಿದೆ. ಎರಡೂ ಕೂಡ ಋಣಪೂರ್ಣಾಂಕಗಳಾಗಿರುವುದರಿಂದ ಮತ್ತೆ ದಿಕ್ಕನ್ನು ಬದಲಾಯಿಸುವುದು ಬೇಡ. ಈಗ ನಾವು ಇರುವ ಸ್ಥಾನದಿಂದ ಬಲಭಾಗಕ್ಕೆ ಮುಂದುವರಿಯಬೇಕು. ಎಷ್ಟು ಏಕಮಾನಗಳಷ್ಟು? 4 ಏಕಮಾನಗಳಷ್ಟು. 1, 2, 3, 4. ಈಗ ನಮಗೆ ದೊರೆತ ಉತ್ತರವು ಧನಾತ್ಮಕ 2 ಆಗಿದೆ. ಅಂದರೆ ಋಣ 4ನ್ನು ಋಣ 2ರಲ್ಲಿ ಕಳೆದಾಗ ದೊರೆಯುವ ಉತ್ತರವು ಧನ 2 ಆಗಿದೆ. ಮೌಲ್ಯಮಾಪನ ಹಂತದಲ್ಲಿ ಶಿಕ್ಷಕರು ಪಠ್ಯಪುಸ್ತಕದಲ್ಲಿರುವ ಅಭ್ಯಾಸಗಳನ್ನು ಮೌಲ್ಯಮಾಪನಕ್ಕೆ ಬಳಸಿಕೊಳ್ಳಬಹುದು. ಉದಾಹರಣೆಗೆ, ಸಂಖ್ಯಾರೇಖೆಯ ಮೇಲೆ ಈ ಪೂರ್ಣಾಂಕಗಳನ್ನು ಕಳೆಯಿರಿ. ಒಂದನೇ ಪ್ರಶ್ನೆ, ಋಣ 9 ಕಳೆಯಿರಿ ಋಣ 6. ಎರಡನೇ ಪ್ರಶ್ನೆ, ಧನ 5 ಕಳೆಯಿರಿ ಋಣ 11. ಮೂರನೇ ಪ್ರಶ್ನೆ, ಧನ 1 ಕಳೆಯಿರಿ ಋಣ 7. ಕೊನೆಯದಾಗಿ ಋಣ 5 ಕಳೆಯಿರಿ ಧನ 10. ಅದೇ ರೀತಿ ಸಂಖ್ಯಾರೇಖೆಯಲ್ಲಿ ಋಣ 5ರಿಂದ 3ನ್ನು ಕಳೆಯಿರಿ ಎಂಬುದಾಗಿ ಪ್ರಶ್ನೆಗಳನ್ನು ಕೇಳಬಹುದು. ಹಾಗೂ ಈ ಪರಿಕಲ್ಪನೆಗೆ ಸಂಬಂಧಿಸಿದಂತೆ ಬಿಲ್ಡಿಂಗ್ ಬ್ಲಾಕ್ಸ್ ಆಟಗಳನ್ನು ಕೂಡ ಮೌಲ್ಯಮಾಪನಕ್ಕೆ ಬಳಸಿಕೊಳ್ಳಬಹುದು.